ಕತೆ ಹುಡುಗಿಯ ಕನಸು. ಹಳೆಯ ಕಾಲದಲ್ಲಿ banjara ಜನಾಂಗದ ಹಳ್ಳಿಯೊಂದರಲ್ಲಿ ವಸಂತ ಎಂಬ ಹದಿಹರೆಯದ ಹುಡುಗಿ ವಾಸಿಸುತ್ತಿದ್ದಳು. ಹೊಳಪಾದ ಕೆಂಪು, ಹಸಿರು ಮತ್ತು ನೀಲಿಯ ಕಸೂತಿ ಉಡುಗೆಯಲ್ಲಿ ತಲೆಗೆ ಆಭರಣಗಳ ಜರಿಗೆಯೊಂದಿಗೆ ಅವಳ ಸೌಂದರ್ಯ ಎಲ್ಲರ ಗಮನ ಸೆಳೆಯುತ್ತಿತ್ತು. ಅವಳ ಕನಸು ತನ್ನ ಸಂಪ್ರದಾಯವನ್ನು ವಿಶ್ವದ ಮೊತ್ತಕ್ಕೂ ಪರಿಚಯಿಸುವುದು. ಒಂದು ದಿನ ಹಳ್ಳಿ ತುಂಬಾ ಸಂಭ್ರಮದಲ್ಲಿ ಮುಳುಗಿತ್ತು. ಸೇವಾಲಾಲ್ ಮಹಾರಾಜನ ಆರಾಧನೆ ನಡೆಯುತ್ತಿತ್ತು. ಅವನನ್ನು banjara ಜನಾಂಗದ ಪಾಲನೆಗಾರನಾಗಿ ಮತ್ತು ಮಾರ್ಗದರ್ಶಿಯಾಗಿ ಪೂಜಿಸಲಾಗುತ್ತಿತ್ತು. ಹಳ್ಳಿಯ ಹಿರಿಯರು ಅವನ ತತ್ವಗಳನ್ನು ನಾಡಿನ ಮುಂದಿನ ಪೀಳಿಗೆಯವರಿಗೆ ವಿವರಿಸುತ್ತಿದ್ದರು. ಆದರೆ ಆ ದಿನ ವಸಂತ ಆಲೋಚನೆಯಲ್ಲಿದ್ದಳು. ಕೇವಲ ಹಳ್ಳಿಯಲ್ಲಷ್ಟೇ ಅಲ್ಲ, banjara ಸಂಸ್ಕೃತಿ ಇಡೀ ಜಗತ್ತಿಗೆ ತಿಳಿಯಬೇಕೆಂದು. ಅವಳು ತನ್ನ ಸತ್ತು, ನೃತ್ಯ, ಸಂಗೀತವನ್ನು ಮುಂದಿನ ತಲೆಮಾರಿಗೆ ಕಲಿಸಲು ಸಂಕಲ್ಪ ಮಾಡಿದರು. ಹಳ್ಳಿಯ ಹಿರಿಯರು ಅವಳ ಉತ್ಸಾಹವನ್ನು ನೋಡಿ ಸಂತೋಷಪಟ್ಟರು ಮತ್ತು ಆಶೀರ್ವದಿಸಿದರು. ವರ್ಷಗಳ ನಂತರ ವಸಂತ ತನ್ನ ಕಲಿಕೆಯನ್ನು ಬಳಸಿ banjara ಸಂಸ್ಕೃತಿಯನ್ನು ಅನೇಕ ಹಬ್ಬಗಳಲ್ಲಿ ಪ್ರದರ್ಶಿಸಿದರು. ಅವಳ ಕನಸು ನನಸಾಯಿತು. ಹಳ್ಳಿ ಸೀಮಿತವಾಗಿದ್ದ ಸಂಸ್ಕೃತಿ ಇಡೀ ದೇಶದ ಗಮನ ಸೆಳೆಯಿತು. ಇದನ್ನೆಲ್ಲ ಸಾಧ್ಯ ಮಾಡಿದ್ದ ಮಹಾರಾಜ ಸೇವಾಲಾಲ್ ಅವರ ಮಾರ್ಗದರ್ಶನವೇ. ಈ ಕತೆ banjara ಜನಾಂಗದ ಸಂಪ್ರದಾಯ, ವಿಶ್ವಾಸ ಮತ್ತು ಪರಂಪರೆಯ ಸಾರವನ್ನು ಹೇಳುತ್ತದೆ.